ಕಾಫಿ ಬೆಳೆಗಾರರ ಸಮಸ್ಯೆಗಳನ್ನು ಬಗೆಹರಿಸಲು ನಾನು ಮೊದಲ ಆದ್ಯತೆ ನೀಡುತ್ತೇನೆ ಎಂದು ಮಾಜಿ ಪ್ರಧಾನಿ ಎಚ್ ಡಿ ದೇವೆಗೌಡರು ತಿಳಿಸಿದರು.
ಗುರುವಾರ ಪಟ್ಟಣದ ಶ್ರೀನಿವಾಸ್ ಕಲ್ಯಾಣ ಮಂಟಪದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿ, ಕಾಫಿ ಬೆಳೆಗಾರರ ಒತ್ತುವರಿ ಸಮಸ್ಯೆ ಇತ್ಯರ್ಥಕ್ಕೆ ನಾನು ಪ್ರಧಾನಿಯಾಗಿದ್ದ ವೇಳೆ ಪ್ರಯತ್ನ ನಡೆಸಿದ್ದೆ. ಆದರೆ ಅವಧಿಗೂ ಮುನ್ನ ನನ್ನನ್ನ ಕಾಂಗ್ರೆಸ್ನವರು ಅಧಿಕಾರದಿಂದ ಕೆಳಗಿಳಿಸಿದ್ರು. ಮಂಡಿ ನೋವು ಹೊರತುಪಡಿಸಿ ಆ ಭಗವಂತ ದಯೆಯಿಂದ ನನ್ನ ಆರೋಗ್ಯ ಚೆನ್ನಾಗಿದೆ. ನನ್ನ ಜೀವವಿರುವವರೆಗೂ ಜಿಲ್ಲೆಯ ಸಮಸ್ಯೆಗಳ ನಿವಾರಣೆಗೆ ಹೋರಾಟ ನಡೆಸಲಿದ್ದೇನೆ. ಹದಿನೈದು ಚುನಾವಣೆ ಎದುರಿಸಿದ್ದೇನೆ, ಎರಡು ಬಾರಿ ಸೋತಿದ್ದೇನೆ. ಆದ್ದರಿಂದ ಸಕಲೇಶಪುರ ಆಲೂರು ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿಯಾಗಿದ್ದ ಎಚ್ ಕೆ ಕುಮಾರಸ್ವಾಮಿಯವರ ಸೋಲಿಗೆ ಕುಮಾರಸ್ವಾಮಿಯವರು ಹಾಗೂ ಕಾರ್ಯಕರ್ತರು ಧೃತಿಗೆಡಬಾರದು. ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ ಎಂದರು. ಮಾಜಿ ಸಚಿವ ಹಾಗೂ ಶಾಸಕ ಎಚ್ ಡಿ ರೇವಣ್ಣ ಮಾತನಾಡಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಬೇಜವಾಬ್ದಾರಿಯಿಂದ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಕುಮಾರಣ್ಣ ಸೋಲುವಂತಾಯಿತು. ಕುಮಾರಣ್ಣನ ಸೋಲನ್ನ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಕನಿಷ್ಠ ಇಪ್ಪತ್ತು ಸಾವಿರ ಅಂತರದಲ್ಲಿ ಗೆಲ್ಲುವ ನಿರೀಕ್ಷೆ ಇತ್ತು. ಆದರೆ ನಮ್ಮ ನಿರ್ಲಕ್ಷ್ಯದಿಂದ ನಾವು ಪರಾಜಿತರಾದೆವು. ಕಳೆದ ಒಂಬತ್ತು ತಿಂಗಳಿನಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಎಂಬುದು ಕಣ್ಮರೆಯಾಗಿದೆ. ಲೋಕಸಭಾ ಚುನಾವಣೆ ನಂತರ ರಾಜಕೀಯ ವಲಯದಲ್ಲಿ ಬದಲಾವಣೆಯಾಗುವುದರಲ್ಲಿ ಯಾವ ಐದು ಗ್ಯಾರಂಟಿಗಳು ಲೋಕಸಭಾ ಚುನಾವಣೆಯ ನಂತರ ಕಣ್ಮರೆಯಾಗುವುದು. ಅಲ್ಪಸಂಖ್ಯಾತರಿಗೆ ಶೇಕಡಾ ನಾಲ್ಕರಷ್ಟು ಮೀಸಲಾತಿ ನೀಡಿದ್ದು, ದೇವೇಗೌಡರು ಕೇವಲ ಅಲ್ಪಸಂಖ್ಯಾತರಿಗಲ್ಲದೆ ಸಾಕಷ್ಟು ಸಣ್ಣ ಸಮಾಜಗಳನ್ನು ಗುರುತಿಸಿ ಹಿಂದುಳಿದ ಹಾಗೂ ನಾಯಕ ಜನಾಂಗವನ್ನ ಎಸ್ಟಿ ಸಮಾಜಕ್ಕೆ ಸೇರಿಸುವ ಮೂಲಕ ಹಲವಾರು ಸೌಲಭ್ಯಗಳನ್ನು ಕಲ್ಪಿಸಿದ್ದು ಜೆಡಿಎಸ್ ಆಡಳಿತದ ಅವಧಿಯಲ್ಲಿ ಎಂದರು. ಮೇಕೆದಾಟು ಹೆಸರಿನಲ್ಲಿ ರಾಜಕೀಯ ಮಾಡಿದ ಕಾಂಗ್ರೆಸ್ ಈಗೀಗ ಯೋಜನೆಯತ್ತ ಗಮನಹರಿಸುತ್ತಿಲ್ಲ. ಕಾಂಗ್ರೆಸ್ನವರು ಅಧಿಕಾರ ಹಿಡಿಯಲು ಯಾವುದೇ ಮಟ್ಟಕ್ಕೆ ಬೇಕಾದರೂ ಇಳಿಯುವುದಕ್ಕೆ ಸಿದ್ಧರಿರುತ್ತಾರೆ. ಆದ್ದರಿಂದ ಕಾಂಗ್ರೆಸ್ ನಿರ್ನಾಮವಾಗುವವರೆಗೂ ರಾಜ್ಯಕ್ಕೆ ಹಾಗೂ ದೇಶಕ್ಕೆ ಒಳ್ಳೆಯದಾಗುವುದಿಲ್ಲ ಎಂದು ಹರಿಹಾಯ್ದರು. ನಮ್ಮ ಪಕ್ಷಕ್ಕೆ ಎಷ್ಟು ಸ್ಥಾನ ನೀಡುತ್ತಾರೆಂಬುದು ಮುಖ್ಯವಲ್ಲ. ಹಾಸನದಲ್ಲಿ ಯಾರೇ ಲೋಕಸಭಾ ಅಭ್ಯರ್ಥಿಯಾದರೂ ಪ್ರಧಾನಿ ನರೇಂದ್ರ ಮೋದಿಯ ಕೈ ಬಲಪಡಿಸಲು ಎಲ್ಲರೂ ಶ್ರಮಿಸಬೇಕು ಎಂದರು. ಸಂಸದ ಪ್ರಜ್ವಲ್ ರೇವಣ್ಣ ಮಾತನಾಡಿ, ಸಕಲೇಶಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕುಮಾರಣ್ಣ ಸೋಲಲು ನಾನು ಸಹ ಕಾರಣ. ನಾನು ಸ್ವಲ್ಪ ಓಡಾಡಿದ್ರೆ ಸಾಕಿತ್ತು, ಅವರು ಗೆಲ್ಲುವ ಸಾಧ್ಯವಿತ್ತು. ಹಾಸನ ಹಾಗೂ ಸಕಲೇಶಪುರ ಚತುಷ್ಪಥ ರಸ್ತೆಗೆ ಕುಮಾರಸ್ವಾಮಿಯವರ ಕೊಡುಗೆ ಸಹ ಇದೆ. ಕಾಫಿ ಬೆಳೆಗಾರರು ಎದುರಿಸುತ್ತಿರುವ ಸಮಸ್ಯೆಗಳ ಸಮಗ್ರ ಅರಿವಿದ್ದು, ನನ್ನ ಸಂಸದ ಸ್ಥಾನದ ಅವಧಿಯಲ್ಲಿ ಕಾಫಿ ಬೆಳೆಗಾರರ ಸಮಸ್ಯೆಗಳ ಪರಿಹಾರಕ್ಕೆ ಶಕ್ತಿ ಮೀರಿ ಶ್ರಮಿಸಿದ್ದೇನೆ. ಲೋಕಸಭೆಯಲ್ಲಿ ಮಾತನಾಡಲು ಅವಕಾಶ ದೊರೆತ ವೇಳೆ ಮಲೆನಾಡು ಭಾಗದ ಬಗ್ಗೆ ವಿಶೇಷವಾಗಿ ಚರ್ಚೆ ನಡೆಸಿದ್ದೇನೆ. ಮಲೆನಾಡಿನಲ್ಲಿ ಒತ್ತುವರಿ ಸಮಸ್ಯೆ, ಸೆಕ್ಷನ್ ನಾಲ್ಕು ಸಮಸ್ಯೆ, ಕಾಡಾನೆಗಳ ಸಮಸ್ಯೆ ಸೇರಿದಂತೆ ಇನ್ನೂ ಹಲವಾರು ಸಮಸ್ಯೆಗಳ ಬಗೆಹರಿಸುವುದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ.
ಆದ್ದರಿಂದ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯನ್ನ ಮತ್ತೊಮ್ಮೆ ಪ್ರಧಾನಿಯಾಗಿಸಲು ಪಕ್ಷದ ಅಭ್ಯರ್ಥಿಯ ಬೆಂಬಲಕ್ಕೆ ನಿಲ್ಲಬೇಕು ಎಂದು ಮನವಿ ಮಾಡಿದರು. ಮಾಜಿ ಶಾಸಕ ಎಚ್ ಕೆ ಕುಮಾರಸ್ವಾಮಿ ಮಾತನಾಡಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ವಯಂಕೃತ ಅಪರಾಧದಿಂದ ಸೋಲಾಗಿದೆ. ಈಗ ಆಡಳಿತದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಯಲ್ಲಿ ಶೂನ್ಯವಾಗಿದ್ದು, ಯಾವುದೇ ವಿಧಾನಸಭಾ ಕ್ಷೇತ್ರಗಳ ಅಭಿವೃದ್ಧಿಗೆ ಹಣ ನೀಡುತ್ತಿಲ್ಲ. ನಾನು ಶಾಸಕನಾಗಿದ್ದ ಕೊನೆ ಕ್ಷಣದಲ್ಲಿ ಮೂವತ್ತೆಂಟು ಕೋಟಿ ರು ಅನುದಾನ ತಂದೆ. ಇದರಲ್ಲಿ ಅಭಿವೃದ್ಧಿ ಕೆಲಸಗಳು ಈಗ ಆಗುತ್ತಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಆದ ತಪ್ಪು ಈಗ ಆಗಬಾರದು. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲುವು ಸಾಧಿಸಲು ಕಾರ್ಯಕರ್ತರು ಶ್ರಮ ಹಾಕಬೇಕು. ತಾಲೂಕಿನಲ್ಲಿ ಜೆಡಿಎಸ್ ಸುಭದ್ರವಾಗಿದ್ದು, ಕಾರ್ಯಕರ್ತರ ನೋವು ನಲಿವಿಗೆ ಸದಾ ಸ್ಪಂದಿಸುವ ಮೂಲಕ ಪಕ್ಷವನ್ನ ಬಲಪಡಿಸುತ್ತಿದೆ. ಆದ್ದರಿಂದ ಕಾರ್ಯಕರ್ತರು ಆತ್ಮಸ್ಥೈರ್ಯ ಕಳೆದುಕೊಳ್ಳುವ ಅಗತ್ಯವಿಲ್ಲ ಎಂದರು. ವೇದಿಕೆಯಲ್ಲಿ ಪಕ್ಷದ ಮುಖಂಡರುಗಳಾದ ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷ ಸುಖದೀಪ್ ಯಜಮಾನ್, ಸಚಿನ್ ಪ್ರಸಾದ್, ಬೆಕ್ಕನವಳ್ಳಿ ನಾಗರಾಜ್, ಕೊತ್ತನಹಳ್ಳಿ ತಮ್ಮಣ್ಣ, ಹೆತ್ತೂರು ದಿವಾಕರ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ನಾಲ್ಕು ವರ್ಷ ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ, ಅದರಲ್ಲೂ ಎತ್ತೂರು ಹೋಬಳಿನಲ್ಲಿ ಏನು ಕೆಲವರಿಗೆ ಐವತ್ತು ವರ್ಷ, ಅರವತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷದಿಂದ ವಿದ್ಯುತ್ ಸಂಪರ್ಕ ಕಲ್ಪಿಸಿರಲಿಲ್ಲ. ಸುಮಾರು ಒಂದು ಸಾವಿರ ಜನ ಲೈನ್ ಮ್ಯಾನ್ಗಳನ್ನ ಹಾಕಿ ನಾನು ಅವತ್ತು ವಿಶೇಷವಾಗಿ ಅವತ್ತು ಸಕಲೇಶ್ಪುರದ ಎತ್ತೂರು ಹೋಬಳಿ ಇರ್ಬೋದು, ಯಸಳೂರು ಹೋಬಳಿ ಇರ್ಬೋದು, ಪ್ರತಿ ಮನೆಗೆ ವಿದ್ಯುತ್ ಕೊಡಿಸುವಂಥ ಕಾರ್ಯಕ್ರಮ ನಾವು ಮಾಡಿಕೊಟ್ಟಿದ್ವಿ. ನಾವು ಇವತ್ತು ಎತ್ತೂರಿನಲ್ಲಿ ಸಬ್ಸ್ಟೇಷನ್ ನಾವೇ ಅಡಿಗಲ್ಲು ಹಾಕಿದ್ದು, ಮತ್ತೆ ನಾವೇ ಅದಕ್ಕೆ ಮತ್ತೆ ಕುಮಾರಸ್ವಾಮಿ ನಾವು ಉದ್ಘಾಟನೆ ಮಾಡಬೇಕಾದಂಥ ಸನ್ನಿವೇಶ ಬಂತು. ಎತ್ತೂರಲ್ಲಿ ಕಾಲೇಜ್ ಇರ್ಬೋದು, ಮತ್ತೆ ಎತ್ತಿನೊಳೆಯಲ್ಲಿ ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿ ರಸ್ತೆ ಮಿಗಿಲ ಕೊಟ್ಟಿದ್ದೀನಿ ಎತ್ತಿನೊಳೆ ಒಂದರಲ್ಲಿ. ಕೂತಿಲ್ಲೇ ಕುಮಾರಸ್ವಾಮಿ ಹತ್ರ ಕೂರಿಸ್ಕೊಂಡು ಪ್ರತಿ ಹಳ್ಳಿಗೆ ಕಾಂಕ್ರೀಟ್ ರಸ್ತೆನ ಕುಮಾರಣ್ಣ ನಾವು ಒಟ್ಟಿ ಸೇರಿ ಮಾಡಿದ್ದೀವಿ. ಮತ್ತು ಅದಲ್ಲದೆ ಎರಡು ಸಾವಿರದ ಹದಿನಾಲ್ಕು ಹದಿನೆಂಟರಲ್ಲಿ ಸುಮಾರು ಹದಿನೆಂಟು ಬ್ರಿಡ್ಜ್ಗಳು, ಹದಿನೆಂಟು ಸೇತುವೆಗಳನ್ನ ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಮಾಡಿಕೊಟ್ಟಿದ್ದೀನಿ. ಈ ಸಾರಿ ಮತ್ತೆ ಹದಿನಾಲ್ಕು ಬ್ರಿಡ್ಜ್ಗಳು, ಹದಿನಾಲ್ಕು ಹದಿನಾರು ಬ್ರಿಡ್ಜ್ಗಳು ಟೆಂಡರ್ ಕರೆದು ನಾನು ಮಾಡಿಕೊಟ್ಟಿದ್ದೆ. ಸುಮಾರು ನನ್ನ ಲೋಕೋಪಯೋಗಿ ಇಲಾಖೆಯಿಂದ ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂರಿಂದ ಮುನ್ನೂರು ಕೋಟಿ ನಾನು ಕೆಲಸ ಮಾಡಿಕೊಟ್ಟಿದ್ದೀನಿ. ಅದೇ ರೀತಿ ಕಟ್ಟಾಯ ಹೋಬಳಿ ಸುಮಾರು.
ಈಗಾಗಲೇ ವಿಧಾನಸಭೆ ಚುನಾವಣೆ ಮುಗಿದಿದೆ. ಸುಮಾರು ಒಂಬತ್ತು ತಿಂಗಳು ಆಗಿದೆ. ಒಂಬತ್ತು ತಿಂಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಕೂಡ ಆಗಿದೆ. ಕ್ಷೇತ್ರದಲ್ಲಿ ನಮ್ಮ ಪಕ್ಷ ನಾವು ಸೋತಿದ್ದೇವೆ, ಬೇರೆ ಒಂದೊಂದು ಪಕ್ಷದ ಶಾಸಕರಾಗಿದ್ದಾರೆ. ಸರ್ಕಾರ ಬದಲಾವಣೆ ಆಗಿದೆ. ಸರ್ಕಾರ ಬದಲಾವಣೆಯಾಗಿ ಏನೇನು ಮಾಡ್ತಾ ಇದೆ, ಅವ್ರು ಏನು ಆಶ್ವಾಸನೆ ಕೊಟ್ಟಿದ್ರು, ಆಶ್ವಾಸನೆಗಳು ಏನಾಗಿವೆ ಅಂತಕ್ಕಂಥದ್ದು ಕೂಡ ತಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಇವತ್ತು ಸಹಜವಾಗಿ ನೂತನ ಸರ್ಕಾರದಿಂದ ಜನ ಬಯಸ್ತಿರ್ತಕ್ಕಂಥದ್ದು ಇರ್ಬೋದು, ಗ್ಯಾರಂಟಿಗಳಿಗೂ ಇರ್ಬೋದು, ಜೊತೆ ಜೊತೆಗೆ ಅಭಿವೃದ್ಧಿ ಕಾರ್ಯನೂ ಕೂಡ ಜನ ಬಯಸ್ತಾರೆ ಅನ್ನೋದನ್ನು ನಾವು ಮರಿಬಾರದು. ಇವತ್ತು ಅಭಿವೃದ್ಧಿ ಕಾರ್ಯಗಳು ಎಲ್ಲ ಒಂದು ಕಡೆ ಹತ್ತು ತಿಂಗಳಿಂದ ನೂತನ ಸರ್ಕಾರದಲ್ಲಿ ಕಂ ಶೂ ಪೂರ್ತ ಶೂನ್ಯ ಆಗಿದೆ, ಪೂರ್ತ ಶೂನ್ಯ ಆಗಿದೆ. ನಾನೇನು ಸಕಲೇಶ್ಪುರ ತಾಲೂಕಿಗೆ, ಅದುವೇ ತಾಲೂಕಿಗೆ ಕ್ಷೇತ್ರಕ್ಕಲ್ಲ, ಕೊನೆ ಒಂದೂವರೆ ತಿಂಗಳಲ್ಲಿ ನಾನು ಏನು ಸುಮಾರು ಮೂವತ್ತ ಎಂಟು ಕೋಟಿ ರೂಪಾಯಿ ಅನುದಾನ ತಂದೆ, ಆ ಅನುದಾನದಲ್ಲಿ.
ಅಂತ ನೋಟಿಸ್ ಕೊಡುವಂತದ್ದು ಇರ್ಬೋದು. ಆದ್ರೆ ಎಷ್ಟೋ ರೈತರುಗಳ ಮೇಲೆ ಕೇಸ್ ಆಗೋ ಅಂತ ಕೆಲಸಗಳು ನಡೀತಾ ಇತ್ತು. ಆದ್ರೆ ನಾನು ಎರಡೂವರೆ ವರ್ಷದಿಂದ ನಿರ್ಣಯ ತಗೊಂಡ ಮೇಲೆ, ದೊಡ್ಡವರ ಆದೇಶದ ಮೇಲೆ, ನಾವು ದೇವೇಗೌಡರು ಸಾಹೇಬರು ಕುಮಾರಣ್ಣವರೆಲ್ಲ ಚರ್ಚೆ ಮಾಡಿ ಅವತ್ತೊಂದು ದಿವಸ ದಿಶಾ ಕಮಿಟಿಗಳಲ್ಲಿ ನಿರ್ಣಯ ತಗೊಂಡ ಮೇಲೆ ಇವತ್ತು ನನಗೆ ನಾನು ಸಂತೋಷವಾಗಿ ಹೇಳ್ತೀನಿ, ನಮ್ಮ ರೈತರುಗಳ ಮೇಲೆ ಇವತ್ತು ಯಾವುದೇ ಕೇಸ್ ಆಗೋದಕ್ಕೆ ಬಿಡೋದ್ ಬಿಡ್ತಾ ಇಲ್ಲ. ನಾವು ಇವತ್ತು ಒಂದೇ ಒಂದು ಕೂಡ ಕೇಸ್ ಆಗಿಲ್ಲ ಎರಡೂವರೆ ವರ್ಷದಿಂದ. ಯಾವ್ದಾದ್ರು ಕೇಸ್ ಆದ್ರೂ ಕೂಡ ನನಗೆ ಫೋನ್ ಬರುತ್ತೆ, ಫೋನ್ ಬಂದ್ ಕೇಸ್ ಆಗಿದೆ ಅಂತ ಅಂದಾಗ ಅದನ್ನ ಅಲ್ಲಲ್ಲೇ ಸಾಲ್ವ್ ಮಾಡೋ ಅಂತ ಕೆಲಸಗಳನ್ನ ಮಾಡಿದೀವಿ. ಆದ್ರೂ ಹಂಗಂತ ನಾವೇನ್ ಅದರಿಂದ ತಪ್ಪಿದೀವಿ ಅಂತ ಅಲ್ಲ, ತಪ್ಪೋಗಿದೀವಿ ಅಂತ ಅಲ್ಲ, ಇನ್ನ ನರಕ್ ಇನ್ನ ಆ ಕಷ್ಟದಲ್ಲಿ ನಾವ್ ಇನ್ನ ನರಳುತ್ತಾ ಇದೀವಿ ಇವತ್ತು. ಆದ್ರೆ ಇವತ್ತು ನಾನು ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಕುಮಾರಣ್ಣವರು ಇವತ್ತು ಒಂದ್ ಎರಡು ಕಣ್ಣೀರ್, ನಾನು ಯಾವತ್ತೂ ಕುಮಾರಣ್ಣನ ಕಣ್ಣೀರ್ ಹಾಕಿದ್ದೆ ನೋಡಿಲ್ಲ ನನ್ನ ಜೀವಮಾನದಲ್ಲಿ. ನಾನು ಇವತ್ತು ಸುಮಾರು ಏನಿಲ್ಲ ಅಂದ್ರೆ ಹತ್ತು ವರ್ಷ ಆಯ್ತು ನಾನು ರಾಜಕಾರಣಕ್ಕೆ ಬಂದು, ಹತ್ತು ವರ್ಷ ಆಯ್ತು. ಐದು ವರ್ಷ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿ ಸಂಸತ್ನಾಗ ದುಡಿದಿದ್ದೀನಿ. ಅದಕ್ಕಿಂತ ಐದು ವರ್ಷದ ಮುಂಚೆ ಒಬ್ಬ ಕಾರ್ಯಕರ್ತನಾಗಿ ಪಕ್ಷದಲ್ಲಿ ದುಡಿದಿದ್ದೀನಿ. ಒಂದು ದಿನನೂ ಕೂಡ ಕುಮಾರಣ್ಣ ನನ್ನ ಮುಂದೆ ಕಣ್ಣೀರ್ ಹಾಕಿರೋದು ನಾನು ನೋಡಿರ್ಲಿಲ್ಲ. ಯಾಕಂದ್ರೆ ನಾವ್ ಯಾವಾಗಾರು ಬೇಸರ ಮಾಡ್ಕೊಂಡಿದ್ದಂತ ಸಂದರ್ಭದಲ್ಲೂ ಕೂಡ ಯಾವ್ದಾದ್ರು ಸಣ್ಣ ಪುಟ್ಟ ಚುನಾವಣೆಗಳಲ್ಲಿ ಸೋತ್ರು ಕೂಡ ನಮ್ ಕುಮಾರಣ್ಣವ್ರು ಹೇಳೋರು, ಬಿಡಿ ಸರ್, ಇದೊಂದು ಚುನಾವಣೆ ನಡೆದೋಗುತ್ತೆ.
ಬೇಕಾದಷ್ಟು ಸಮಸ್ಯೆಗಳಿದೆ, ಅವುಗಳನ್ನು ಬಗೆಹರಿಸಲಿಕ್ಕೆ ಶಕ್ತಿ ಮೀರಿದೆ. ಇನ್ನೂ ಎರಡೂವರೆ ವರ್ಷ ನಾನು ರಾಜ್ಯಸಭೆಯಲ್ಲಿರ್ತೇನೆ. ನನ್ನ ಮಂಡಿ ನೋವೊಂದಿದೆಯೇ ಹೊರತಾಗಿ ಜ್ಞಾಪಕ ಶಕ್ತಿ ಇದೆ, ಮಾತನಾಡಲಿಕ್ಕೆ ಯಾವ ತೊಂದರೆ ಇಲ್ಲ. ಒಂದೇ ಒಂದು ಮಂಡಿ ನೋವು, ಇದನ್ನು ಬಿಟ್ಟರೆ ಭಗವಂತ ಎಲ್ಲ ರೀತಿ ಕಳೆದ ಅರವತ್ತು ವರ್ಷದ ಹೋರಾಟದ ಹಿನ್ನೆಲೆ ಎಲ್ಲ ಗೊತ್ತಿದೆ ನನಗೆ. ಅಂದರೆ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಇವತ್ತು ಬಂದಿರತಕ್ಕಂಥ ಎಲ್ಲ ಪುಣ್ಯಾತ್ಮರು ನನ್ನ ತಾಯಂದಿರು.